ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ನನ್ನ ಡಯೆಟ್ನ ನಾಲ್ಕನೇ ದಿನದ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನನ್ನ ಡಯೆಟ್ ಕೂಡ ಅಷ್ಟೇ ಸಖತ್ತಾಗಿ ಹೋಗ್ತಾ ಇದೆ. ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಡಯೆಟ್ ಪ್ಲ್ಯಾನ್ನ ಫಾಲೋಅಪ್ ಮಾಡ್ತಿದ್ದೀರಾ ಅವರು ಅವ್ರಿಗೂ ಕೂಡ ಏನು ನಿಮ್ಮ ಡಯೆಟ್ ಪ್ಲ್ಯಾನ್ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ನಾನು ಹಳ್ಕೊ ಅಂದ್ಕೊಳ್ತೀನಿ, ಸರಳವಾಗಿದೆ ಅಂತಲೂ ಅಂದ್ಕೊಳ್ತೀನಿ. ಹಾಗೆ ವೆಯ್ಟ್ ಲಾಸ್ ಕೂಡ ಚೆನ್ನಾಗಿ ಹೋಗ್ತಿದೆ ಅಂತಲೂ ಅಂದ್ಕೊಳ್ತೀನಿ. ಈಗ morning six thirty sorry seven o'clock ಆಗಿದೆ ಫ್ರೆಂಡ್ಸ್. ಮಾ ಮುಂಚೆನೇ ಕ್ಯಾಪ್ಚರ್ ಮಾಡ್ಕೊಂಡಿರೋದನ್ನು ಫಸ್ಟ್ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೇಚರ್ನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಾರ್ನಿಂಗು ಇಲ್ಲಂತೂ ತುಂಬ ಅಂದರೆ ತುಂಬಾ ಕೋಲ್ಡ್ ಇರುತ್ತೆ ಫ್ರೆಂಡ್ಸ್, ಹೊರ್ಗಡೆ ಹೋಗೋದಕ್ಕೆ ಆಗಲ್ಲ. ಅಂಥದ್ರಲ್ಲೂ ಎಕ್ಸಸೈಸ್ ಮಾಡಿದಾಗ ನಮಗೆ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಏನು ಸೆಕೆ ಸೆಕೆ ಥರ ಆಗ್ತಿರುತ್ತೆ ನಮಗೆ. ಹಾಗಾಗಿ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಹೊರ್ಗಡೆ ಹೋದರೆ ಏನೂ ಫೀಲ್ ಆಗಲ್ಲ, ಎಷ್ಟು ಚಳಿ ಅಂತ ಅನಿಸಲ್ಲ ನಮಗೆ. ಅಲ್ಲಿಗೆ ಅಲ್ಲಿಗೆ ಮ್ಯಾನೇಜ್ ಆಗಿ ಹೋಗ್ಬಿಡುತ್ತೆ. ಎಕ್ಸಸೈಸ್ ಮಾಡಿ ಸ್ವಲ್ಪ ಬೇವ್ರ್ತಿರ್ತೀವಲ್ವ, ಸೆಕೆ ಆಗ್ತಿರುತ್ತಲ್ವ, ಆಗ ಸ್ವಲ್ಪ ಗಾಳಿ ಬೇಕು ಅಂತ ಅಂದಾಗ ಆಚೆ ಬಂದಾಗ ಈ ಥರ ತಣ್ಣಗಿರೋ ಅಂಥ ಗಾಳಿನ ತಗೊಳ್ತಾ ಇದ್ದರೆ ಆಗ ನಮಗೆ ಚಳಿನೂ ಅಂತ ಅನಿಸಲ್ಲ, ಮತ್ತು ಸೆಕೆ ಕೂಡ ಅಂತಲೂ ಅನಿಸಲ್ಲ, ಮೀಡಿಯಮ್ ಆಗಿ ಇರುತ್ತೆ, ಆ ಥರ ಆಗುತ್ತೆ. ಕ್ಲೌಡ್ ನೋಡ್ತಿರ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು, ಸಕ್ಕತ್ತಾಗಿದೆ ವೆದರ್ ಮಾತ್ರ. ಮನೆ ಪಕ್ಕದಲ್ಲೇ ಸ್ವಲ್ಪ ರೋಡ್ ಇದೆಯಲ್ವ, ಅಲ್ಲೇ ಮೇಲ್ಗಡೆ ಹೋದರೆ ಈ ರೋಡ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಾನು ಕ ಏನು ಸಿಕ್ಸ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ಕೊಂಡಿರೋದು ಏನು ಎಕ್ಸಸೈಸ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ ನಾವು. ಸಿಕ್ಸ್ ತರ್ಟಿಗೆ ನಾನು ಸ್ಟಾರ್ಟ್ ಮಾಡ್ಕೊಳ್ಳಿಲ್ಲ, ಸಿಕ್ಸ್ ಫಾರ್ಟಿ ಫೈವ್ಗೆ ನಾನು ಸ್ಟಾರ್ಟ್ ಮಾಡಿಕೊಂಡೆ, ಕಾಲು ಗಂಟೆ ಲೇಟ್ ಆಯಿತು. ಆ ಟೈಮಲ್ಲಿ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅದಾದಮೇಲೆ ನಮ್ಮನೆಯವರು ಮನೆಯಲ್ಲೇ ಇದ್ರಲ್ವ, ಹಾಗಾಗಿ ಪಾಪುನ ನೋಡ್ಕೊಳ್ತಾರೆ ಅಂತ ಹೇಳಿಬಿಟ್ಟು ನಾನು ಜಸ್ಟ್ ಹಾಗೇ ಹೊರ್ಗಡೆ ಹೋಗ್ಬಿಟ್ಟು ವಾಕ್ ಕೂಡ ಮಾಡ್ಕೊಂಡು ಬಂದೆ. ಇಲ್ಲಿ ಸ್ವಲ್ಪ ದಿಬ್ಬ ಥರ ಇರೋದ್ರಿಂದ, ಹಪ್ಪಿರೋದ್ರಿಂದ ಅಲ್ಲಿ ಒಂದು ಸಲ ಒಂದು ಟೂ ರೌಂಡ್ಸ್ ಮೇಲ್ಗಡೆ ಹೋಗಿ ಬಂದರೆ ಸಾಕು ಫ್ರೆಂಡ್ಸ್, ಎಷ್ಟು ಕ್ಯಾಲರೀಸ್ ನನಗೆ ಬರ್ನ್ ಆಗೋಗ್ಬಿಡುತ್ತೆ. ಬಟ್ ಆ ಥರ ನನಗೆ ಮಾರ್ನಿಂಗ್ ಟೈಮ್ ಸಿಗ್ತಿಲ್ಲ, ಯಾಕೆಂದರೆ ಚಿನ್ನಿಮನ್ ಬಿಟ್ಟು ಹೋಗಂಗಿಲ್ವಲ್ಲ, ಹಾಗಾಗಿ. ಬಟ್ ಸಂಡೇ ಅವರು ಇದ್ದಿದ್ದ ಕಾರಣ ನಾನು ಜಾಸ್ತಿ ಎಕ್ಸಸೈಸ್ನೇನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಮಾತ್ರ ಎಕ್ಸಸೈಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಹಾಗೆ ರನ್ನಿಂಗ್ ಪ್ಲಸ್ ವಾಕಿಂಗ್ ಎರಡನ್ನೂ ಮಾಡ್ಕೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು. ವೆದರ್ನ ನೋಡ್ತಿರ್ಬೋದು ನೀವು ಎಂತ ಎಷ್ಟು ಸಕ್ಕತ್ತಾಗಿದೆ ಅಂತ ಹೇಳಿಬಿಟ್ಟು. ಇಂಥ ವೆದರಲ್ಲಿ ಅಲ್ಲಿ ಪಕ್ಕದಲ್ಲಿ ಒಂದು ಫೀಲ್ಡ್ ಕೂಡ ಇದೆ, ಅಲ್ಲಿ ಬಾಯ್ಸ್ ಎಲ್ಲರೂ ಕೂಡ ಅವರು ಕೂಡ ಜಾಗಿಂಗ್ ಮಾಡ್ತಾ ಇರ್ತಾರೆ. ಬಟ್ ಅಲ್ಲಿಗೆಲ್ಲ ಹೋಗೋದಕ್ಕಾಗಲ್ಲ, ಅಷ್ಟು ಬೇಗ ಹೋಗಿರ್ತಾರಲ್ಲ ಅವರು, ಕತ್ತಲಲ್ಲೇ ಎಲ್ಲ ಹೋಗಿರ್ತಾರೆ, ನಾವು ಅಲ್ಲಿಗೆ ಹೋಗೋದಕ್ಕೆ ಆಗಲ್ಲ ಅಲ್ವಾ. ಹಂಗಾಗಿ ಸ್ವಲ್ಪ ಬೆಳಕಾದಮೇಲೆ, ಅಂದರೆ ಇಲ್ಲಿ ಸ್ವಲ್ಪ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಸೇಫ್ ಇಲ್ಲ ಅಲ್ಲ, ಹಂಗಾಗಿ ನಾನು ಹಿಂಗೆ ಸ್ವಲ್ಪ ದೂರ ಹೋಗ್ಬಿಟ್ಟು ಹಾಗೆ ವಾಪಸ್ ಬಂದುಬಿಡ್ತೀನಿ.
ಅಂದರೆ ನನಗೆ ರೂಢಿ ಇಲ್ವಲ್ಲ, ಹಾಗಾಗಿ. ಅದಾದಮೇಲೆ ವಾಕೆಲ್ಲ ಮುಗಿಸ್ಕೊಂಡು ಬಂದಿದ್ದು ಮಾ ಆದಮೇಲೆ ಎಕ್ಸಸೈಸ್ ಪ್ಲಸ್ ವಾಕ್ ಎರಡೂ ಕಂಪ್ಲೀಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕಸಗಳೆಲ್ಲ ಹೊಡ್ಕೊಂಡ್ಬಿಟ್ಟು ಮನೆಯದು ಆಮೇಲೆ ರಂಗೋಲಿ ಹಾಕೋಣ ಅಂತ ಹೇಳಿ ಬಂದೆ. ರಂಗೋಲಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ನಾನು ಹೇಳ್ತಾ ಇರ್ತೀನಿ, ನಿಮ್ಮ ಒಂದೊಂದು ಲೈಕ್ ಕೂಡ ಒಂದೊಂದು ಕಮೆಂಟ್ ಕೂಡ, ಯಾರು ಯಾರ ವೀಡಿಯೋ ಆಗಲಿ, ಒಂದು ಲೈಕ್ ಆಗಲಿ, ಒಂದು ಕಮೆಂಟ್ ಆಗಲಿ, ನೀವು ಏನು ಹಾಕ್ತೀರಾ ಅದು ಒಂಥರ ಅವರು ವೀಡಿಯೋ ಮಾಡೋದಕ್ಕಾಗಲಿ ಅವರಿಗೆ ಸ್ವಲ್ಪ ಮೋಟಿವೇಟ್ ಆಗುತ್ತೆ, ಇನ್ಸ್ಪೈರ್ ಆಗುತ್ತೆ. ಓ ನೋಡ್ತಿದ್ದಾರೆ, ವಾಚ್ ಮಾಡ್ತಿದ್ದಾರೆ, ನಾವು ಇನ್ನೂ ಚೆನ್ನಾಗಿ ಮಾಡ್ಕೊಳ್ಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ನನ್ನ ವೀಡಿಯೋಸ್ಗೆ ಅಂತ ಅಲ್ಲ, ಯಾರೇ ಆಗಲಿ ಅವರು ವೀಡಿಯೋಸ್ ಮಾಡೋರಿಗೆ ಅಟ್ಲೀಸ್ಟ್ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ಹೇಳ್ತಾ ಇರೋದು. ಸೊ ಅದೇ ಥರನೇ ನೀವು ಕೂಡ ನನಗೆ ಲೈಕು ಕಮೆಂಟ್ಸು ಮಾಡಿ ಮಾಡ್ತಿದ್ರೆ ನನಗೂ ಕೂಡ ಸ್ವಲ್ಪ ಇನ್ಸ್ಪೈರ್ ಆಗುತ್ತೆ ಅಂತ ನಾನು ಡೈಲಿ ಹೇಳ್ತಾ ಇರ್ತೀನಿ ನಿಮಗೆ. ಓಕೆ, ಮತ್ತು ರಂಗೋಲಿನೆಲ್ಲ ಹಾಕ್ಕೊಂಡ್ಬಿಟ್ಟು ಆದಷ್ಟು ನಾನು ಹೇಳಿದ್ನಲ್ಲ, ಅದರಲ್ಲೇ ಯೂಟ್ಯೂಬಲ್ಲೇ ಚೆಕ್ ಮಾಡಿಕೊಂಡೆ ನಾನು ಕೂಡ ಹಾಕ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ನಾನು ಮೇಕ್ ಓವರ್ನ ಮಾಡ್ಕೊಂಡ್ಬಿಡ್ತೀನಿ. ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗ್ತೀನಿ. ಮತ್ತು ಡೈಲಿ ರೆಗ್ಯುಲರಾಗಿ ನನ್ನ ಡಯೆಟ್ ಜೊತೆಗೆ ನಾನು ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಕೂಡ ಮಾಡ್ಕೊಳ್ತೀನಲ್ವ, ಅದ್ರ ರಿಸಲ್ಟ್ ನನಗೆ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಪಿಂಪಲ್ಸ್ ಇದೆ ಸೊ ಅವರು ಈ ಥರ ಟ್ರೈ ಮಾಡ್ಕೊಳ್ಬೋದು. ಅಟ್ಲೀಸ್ಟ್ ಸ್ವಲ್ಪ ಒಂದು ಥರ್ಟಿ ಹಂಡ್ರೆಡ್ಗೆ ತರ್ಟಿ ಪರ್ಸೆಂಟ್ ಆದ್ರೂ ನಮಗೆ ಕಮ್ಮಿ ಆಗ್ತ ಆಗುತ್ತೆ. ಹಂಗಾಗಿ ನನಗೆ ಸಿಕ್ಕಿರೋ ರಿಸಲ್ಟಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿದ್ದಾದಮೇಲೆ ನಾನು ನನ್ನ ವೆಯ್ಟ್ ಕೂಡ ಚೆಕ್ ಮಾಡ್ಕೊಳ್ತೀನಿ. ಇವತ್ತು ಎಷ್ಟಾಗಿದ್ದೀನಿ ಅಂತ ಹೇಳಿಬಿಟ್ಟು ನೋಡ್ಬೋದು ನೀವು. Sixty eight point seven fifty ಆಗಿದ್ದೀನಿ. ನಿನ್ನೆ ವಿಡಿಯೋನ ಚೆಕ್ ಮಾಡಿದಾಗ ಎಷ್ಟಿತ್ತು ಅಂತ ಹೇಳಿದ್ರೆ sixty eight point eight fifty ಇತ್ತು. ಇವತ್ತು ಬಂದು sixty eight point seven fifty ಆಗಿದ್ದೀನಿ ಫ್ರೆಂಡ್ಸ್. ಅಂದರೆ ಹಂಡ್ರೆಡ್ ಗ್ರಾಮ್ಸಷ್ಟು ನಾನು ಕಮ್ಮಿ ಆಗಿದ್ದೀನಿ. ನಿಜ ದಿನ ದಿನ ಅಟ್ಲೀಸ್ಟ್ ಗ್ರಾಮ್ಗಳಲ್ಲಾದರೂ ಕಮ್ಮಿ ಆಗ್ತಿದ್ದೀವಲ್ಲ, ಸೊ ಅದನ್ನ ನೋಡಿ ತುಂಬಾ ಖುಷಿ ಆಗ್ತಿದೆ ನನಗೆ. ಈ ಗ್ರಾಮಲ್ಲೇ ಹೋಗಲಿ, ಬಟ್ ಹೆಲ್ದಿಯಾಗಿ ನಮ್ಮ ವೆಯ್ಟ್ ರೆಡ್ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಳ್ತಿರೋದು ನೋಡ್ಬೋದು, ನೋಡ್ತಿರ್ಬೋದು. ನಾನು ಡೈಲಿ ಕೂಡ ವೆಯ್ಟ್ನ ಚೆಕ್ ಮಾಡಿ ನಿಮಗೆ ಹೇಳ್ತೀನಿ. ಅದು ಇನ್ಕ್ರೀಸ್ ಆದ್ರೂ ನಿಮಗೆ ಹೇಳ್ತೀನಿ, ಡಿಕ್ರೀಸ್ ಆದ್ರೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಹೋಗ್ತಿದೆ ವೆಯ್ಟ್, ಅಂದರೆ ಎಲ್ಲೂ ಕೂಡ ಇನ್ಕ್ರೀಸ್ ಆಗಿಲ್ಲ ಇಷ್ಟು ದಿನದಲ್ಲಿ. ನಾಲ್ಕನೇ ದಿನ ನಡೀತಿದೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿಬಿಟ್ಟು. ಇವತ್ತು ಚೆಕ್ ಮಾಡಿದಾಗ sixty eight point seven fifty ಇದ್ದೀನಿ, ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಕಮ್ಮಿ ಆಗಿದ್ದೀನಿ. ಅದಾದಮೇಲೆ ವೆಯ್ಟ್ ಚೆಕ್ ಮಾಡಿದ್ದಾದಮೇಲೆ ನಾನು ಆ್ಯಸ್ ಯೂಶ್ವಲ್ ಉಗುರು ಬೆಚ್ಚ ನೀರಿಗೆ ನಾನು ವಿನೆಗರ್ನ ಹಾಕ್ಕೊಂಡು ಕುಡ್ಕೊಳ್ತೀನಿ, ಒಂದೇ ಒಂದು ಟೇಬಲ್ ಸ್ಪೂನಷ್ಟು. ಆ್ಯಂಡ್ then friends, ಯಾರು ವಿನೆಗರ್ ಆಪಲ್ ಸೈಡರ್ ವಿನೆಗರ್ನ ಯೂಸ್ ಮಾಡ್ತೀರಾ ಅವರು ದಯವಿಟ್ಟು ಡೈರೆಕ್ಟಾಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಇದರಲ್ಲಿ ಅಸಿಟಿಕ್ ಆ್ಯಸಿಡ್ ಆ್ಯಸಿಡ್ ಕಂಟೆಂಟ್ ಇರೋದ್ರಿಂದ ನಮಗೆ ಕೆಮಿಕಲ್ಸ್ ಸ್ಟಾರ್ಟ್ ಆಗ್ಬೋದು ಗಂಟಲಲ್ಲಿ ಮತ್ತು ಅನ್ನನಾಳದಲ್ಲಿ ಆ ಥರ ಆಗ ಆಗಾಗುತ್ತೆ. ಸೊ ಹಾಗಾಗಿ ಡೈರೆಕ್ಟಾಗಿ ಯಾರು ಕೂಡ ಯೂಸ್ ಮಾಡಬೇಡಿ. ಆ್ಯಂಡ್ then diabetes ಇರೋರು ಕೂಡ ಸ್ವಲ್ಪ ಒಂದು ಏನು ಒಂದು ಟೇಬಲ್ ಸ್ಪೂನಷ್ಟು ಆಪಲ್ ಸೈಡರ್ ವಿನೆಗರ್ನ ಹಾಕ್ಕೊಂಡ್ರೆ ಅದಕ್ಕೆ ಹಾಫ್ ಗ್ಲಾಸಷ್ಟು ವಾಟರ್ನ ಹಾಕ್ಕೊಂಡ್ಬಿಟ್ಟು ಅವರು ಕೂಡ ಏನು ತಗೊಳ್ಬೋದು. ಅವರಿಗೆ ಇನ್ಸುಲಿನ್ ಮತ್ತು ಬ್ಲಡ್ ಶುಗರ್ ಲೆವೆಲ್ಲು ಬ್ಯಾಲೆನ್ಸ್ ಆಗುತ್ತೆ, ಅವರು ಕೂಡ ತಗೊಳ್ಬೋದು. ಬಟ್ ಯಾ ರೆಗ್ಯುಲರಾಗಿ ಯಾರು ತಗೊಳ್ತೀರಾ, ಟ್ಯಾಬ್ಲೆಟ್ಸ್ ಯಾರು ತಗೊಳ್ತೀರಾ ರೆಗ್ಯುಲರಾಗಿ ಡೈಲಿ ಒಂದು ದಿನನೂ ಬಿಡ್ದಂಗೆ ಯಾರೆಲ್ಲ ತಗೊಳ್ತಿದ್ದೀರಾ, ದಯವಿಟ್ಟು ಅವರು ಡಾಕ್ಟರ್ನ ಕನ್ಸಲ್ಟ್ ಮಾಡ್ದಲೇ ಆಪಲ್ ಸೈಡರ್ ವಿನೆಗರ್ನ ದಯವಿಟ್ಟು ತಗೊಳ್ಬೇಡಿ. ನೀವೇನೇ ಸಣ್ಣ ಆಗಬೇಕು, ಇದು ಏನೇ ಮಾಡಬೇಕಂತ ಅಂದ್ರೂ ನೀವು ರೆಗ್ಯುಲರಾಗಿ ಏನಾದರೂ ಟ್ಯಾಬ್ಲೆಟ್ಸ್ನ ತಗೊಳ್ತಿದ್ರೆ ದಯವಿಟ್ಟು ನಿಮ್ಮ ಡಾಕ್ಟರ್ನ ಒಂದು ಸಲ ಕನ್ಸಲ್ಟ್ ಮಾಡಿದ್ದಾದಮೇಲೆ ನೀವು ಈ ಆಪಲ್ ಸೈಡರ್ ವಿನೆಗರ್ನ ತಗೊಳ್ಳೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ, ಓಕೆನಾ. ಮತ್ತು ಆ್ಯಂಡ್ then ಅದನ್ನು ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ತಗೊಳ್ಬೇಡಿ. ಅದನ್ನು ವಾಟರ್ ಜೊತೆಗೆ ಸಾಲ್ಯುಬಲ್ ಮಾಡಿಬಿಟ್ಟು ಡೈಲ್ಯೂಟ್ ಮಾಡ್ಕೊಂಡು ಆದಮೇಲೆ ನೀವು ಆಪಲ್ ಸೈಡರ್ ವಿನೆಗರ್ನ ಯೂಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಾ ನಾನು ಕೂಡ ಅದನ್ನು ತೊಗೊಂಡಿದ್ದಾಯಿತು. ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಇವತ್ತು ಜಸ್ಟು ಒಂದು ಫೋರ್ ಫೈವ್ ಟೇಬಲ್ ಸ್ಪೂನಷ್ಟು ಓಟ್ಸ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನಷ್ಟು ಬೆಲ್ಲನ ಹಾಕ್ಕೊಂಡು ಅದು ಸ್ವಲ್ಪ ಏನು ಕುದಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಬೇಯಿಸ್ಕೊಂಡಿದ್ದಾದಮೇಲೆ ಏನು ಒಂದು ಬೌಲ್ಗೆ ಅದನ್ನು ಸರ್ವ್ ಮಾಡ್ಕೊಂಡ್ಬಿಟ್ಟು ಒಂದೇ ಒಂದು ಬಾಳೆಹಣ್ಣು ಸ್ಲೈಸ್ ಥರ ಕಟ್ ಮಾಡಿಕೊಂಡು ಎರಡು ಟೇಬಲ್ ಸ್ಪೂನಷ್ಟು ನಾನು ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಚಿಯಾ ಸೀಡ್ಸ್ ಕೂಡ ಹಾಕ್ಕೊಳ್ಬೋದು. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ನಾನು ಅದು ಮಿಕ್ಸ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಕಾ ಅದು ತಿಂತ ತಿಂತ ನಾವು ಕಾಯಿ ತುರಿ ಹಾಕ್ಕೊಂಡಿದ್ವಲ್ಲ, ಅದು ತಿನ್ನೋದಕ್ಕೆ ಏನೋ ಒಂಥರ ತುಂಬಾ ಚೆನ್ನಾಗಿದೆ. ಬಟ್ ಲಿಕ್ವಿಡ್ ಐಟಮ್ ಥರ ನಾನು ಸ್ವಲ್ಪ ಜಾಸ್ತಿ ನೀರನ್ನ ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ಅದು ಮಧ್ಯಾಹ್ನದವರೆಗೂ ನನಗೆ ಹೊಟ್ಟೆ ಫುಲ್ಫಿಲ್ ಅಂತ ಅನ್ನಿಸ್ತು, ಹೊಟ್ಟೆ ಹಸಿವೇ ಆಗಲಿಲ್ಲ ಆ ಥರ ಅನ್ನಿಸ್ತು. ಅದನ್ನು ಮಾಡ್ಕೊಂಡು ತಿಂದ ಅದಿದ್ದು ಆದಮೇಲೆ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಇವತ್ತು ಮಸಾಲೆ ರಾಗಿ ರೊಟ್ಟಿ ಮಾಡೋಣ. ರಾಗಿನೂ ಕೂಡ ನಮಗೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಯೂಟ್ಯೂಬಲ್ಲೂ ಕೂಡ ಕೇಳಿರ್ತೀರ, ನೀವು ಕೂಡ ಯೂಸ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ನಾನಿವಾಗ ಎರಡೂವರೆ ಕಪ್ನಷ್ಟು ಬೌಲಷ್ಟು ಏನು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಹಾಗೆ ಒಂದು ಎರಡು ಗೆಡ್ಡೆಯಷ್ಟು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಎರಡೇ ಎರಡು ಕ್ಯಾರೆಟ್ನ ನಾನು ತುರಿದು ಹಾಕ್ಕೊಂಡಿದ್ದೆ. ಇದು ಮನೆಯವ್ರಿಗೆಲ್ಲರಿಗೂ ಮಾಡ್ತಿರೋದು ನಾನು, ನನಗೆ, ನನ್ನ ಮನೆಯವ್ರಿಗೆ ಮತ್ತು ಚಿನ್ನಿಮಗೆ ಮೂರು ಜನಕ್ಕೂ ಮಾ ಸೇರಿಸಿ ಮಾಡ್ತಿರೋದು. ಹಾಗಾಗಿ ಎರಡೂವರೆ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಓಂಕಾಳನ್ನ ಹಾಕ್ಕೊಳ್ತಿದ್ದೀನಿ. ಓಂಕಾಳು ಮತ್ತು ಜೀರಿಗೆ ನಾನು ಚಪಾತಿಗೆ ಯಾವುದೇ ರೊಟ್ಟಿಗೆ ಮಾಡಿದ್ರೂ ಹಾಕ್ಕೊಳ್ತಿರ್ತೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಜೀರಿಗೆ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಖಾರದ ಪುಡಿ, ಆಲ್ರೆಡಿ ಮೆಣಸಿನ್ಕಾಯಿನ ಹಾಕಿರ್ತೀವಿ ಫ್ರೆಂಡ್ಸ್, ಅದನ್ನು ನೋಡಿಕೊಂಡು ಖಾರದ ಪುಡಿನ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಮೆಣಸಿನ್ಕಾಯಿ ಮಧ್ಯೆ ಸಿಗುತ್ತೆ, ಖಾರ ಆಗುತ್ತೆ, ನಾನು ಯೂಸ್ ಮಾಡಲ್ಲ ಅಂತಂದರೆ ಬರೀ ಖಾರದ ಪುಡಿನೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ನನಗೆ ಖಾರದ ಪುಡಿ ಬೇಡ ಅಂತಂದರೆ ಬರೀ ಮೆಣಸಿನ್ಕಾಯಿನ ಮಿಕ್ಸಿಲಿ ರುಬ್ಬ ರುಬ್ಬಿ ಕೂಡ ಹಾಕ್ಕೊಳ್ಬೋದು, ಅದನ್ನು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅದಿರಲಿಲ್ಲ ಅಂತ ಹೇಳಿ ನಾನು ಹಾಕಲಿಲ್ಲ.
ಈಗ ಉಗುರು ಬೆಚ್ಚಗೆ ಅಷ್ಟು ಒಂದು ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡ್ಬಿಟ್ಟು ಇದನ್ನು ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವ ಅದಕ್ಕೆ ಅಂತ ಹೇಳಿದ್ರೆ ಇಲ್ಲಿ ನಾನು ತೋರಿಸ್ತಿದ್ದೀನಲ್ವ, ಈ ಕನ್ಸಿಸ್ಟೆನ್ಸಿಗೆ ನಾವು ಏನು ರೊಟ್ಟಿ ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ತೆಳು, ಜಾಸ್ತಿ ಅಲ್ಲ, ಸ್ವಲ್ಪ ತೆಳುವಾಗಿ. ಇದನ್ನು ಲಟ್ಸೋದಿಲ್ಲ, ಹಾಗೆ ಜಸ್ಟು ಕೈಯಲ್ಲೇ ತಟ್ಟಿಬಿಟ್ಟು ಹಾಕ್ಕೊಳ್ಳೋದಷ್ಟೇ. ಅದಾದಮೇಲೆ ಇದಕ್ಕೆ ತಟ್ಟೋದಕ್ಕೆ ಬ ಏನು ಬಾಳೆದೆಲೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಂಗೆ ಅನ್ನಿಸ್ತು. ಮನೆ ಮುಂದೆನೇ ಇತ್ತಲ್ವ, ಹಾಗಾಗಿ ಅದನ್ನು ಕೂಡ ಕೊಯ್ಕೊಂಡು ಬಂದೆ. ಇಲ್ಲ ನಿಮ್ಮ ಹತ್ರ ಬಾಳೆ ಬಾಳೆ ಎಲೆ ಇಲ್ಲ ಅಂತ ಹೇಳಿದ್ರೆ ಇದು ಒಬ್ಬಿಟ್ಟು ತಟ್ಟೋದಕ್ಕೆ ಪೇಪರ್ ಯೂಸ್ ಮಾಡ್ಕೊಳ್ತೀರಾ ಅಲ್ವಾ, ಬೇಕಿಂಗ್ ಪೇಪರು, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಬಾಳೆದೆಲೆ ಇತ್ತು ಅಂತ ಹೇಳ್ಬಿಟ್ಟು ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬಾಳೆದೆಲೆಗೆ ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಈ ಕಡೆ ಸ್ಟವ್ ಮೇಲೆ ನಾನು ತವಾನ ಕಾಯೋದಕ್ಕೆ ಅಂತಲೂ ಇಟ್ಟಿದ್ದೀನಿ. ತವಾಗೂ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡ್ಕೊಳ್ಬೇಕು, ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈಗ ಬಾಳೆದೆಲೆಗೂ ಕೂಡ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಒಂದು ಬೌಲಲ್ಲಿ ಸ್ವಲ್ಪ ನೀರನ್ನ ಇಟ್ಕೊಂಡಿರಬೇಕು. ನಾನು ಇಷ್ಟು ನೋಡಿ, ಒಬ್ಬಿಟ್ಟು ತಟ್ತೀವಲ್ವ ನಾವು, ಅದೇ ಥರ ಅಷ್ಟು ದಪ್ಪನ ಉಂಡೆನ ತಗೊಂಡಿದ್ದೀನಿ ಅಷ್ಟೇ. ಒಂದು ಬೌಲಲ್ಲಿ ನೀರನ್ನ ತಗೊಂಡ್ಬಿಟ್ಟು ಕೈ ಕೈನ ನೀರಿಗೆ ಹತ್ಕೊಂಡ್ಬಿಟ್ಟು ನೀಟಾಗಿ ಈ ಥರ ತೊಟ್ಕೊಳ್ಬೋದು. ಇದು ಎಷ್ಟು ತೆಳ್ಳಗೆ ತೊಟ್ಕೊಂಡ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇಷ್ಟು ತೆಳ್ಳಗೆ ತೊಟ್ಕೊಂಡಿದ್ದೀನಿ, ಸಾಕಾಯಿತು ಅಷ್ಟು ಅಂತ ಹೇಳಿ. ಈಗ ತವಾಗೆ ಸ್ವಲ್ಪ ಆಯಿಲ್ನ ಹಚ್ಬಿಟ್ಟು ಈಗ ತಟ್ಟಿ ಇಟ್ಕೊಂಡಿರೋ ಅದು ತವಾ ಕಾದ್ಮೇಲೆ ತಟ್ಟಿಟ್ಕೊಂಡಿರೋ ಅಂಥ ರಾಗಿ ರೊಟ್ಟಿನ, ಮಸಾಲೆ ರಾಗಿ ರೊಟ್ಟಿನ ಅದಕ್ಕೆ ಹಾಕ್ಕೊಳ್ಬೇಕು. ನಾನು ಫಸ್ಟ್ ಟೈಮು ಇದನ್ನು ಮಾಡಿದ್ದಲ್ವ, ಸೊ ಹಾಗಾಗಿ ಅದು ಬಿಡಿಸೋದಕ್ಕೆ ತುಂಬಾ ಹಿಂಸೆ ಪಟ್ಬಿಟ್ಟೆ. ಒಂದೇ ಒಂದು ನಿಮಿಷ ಹಾಗೆ ಒಂದು ಟ್ವೆಂಟಿ ಸೆಕೆಂಡ್ಸ್ ಹಾಗೆ ಬಿಟ್ಟಿದ್ದಿದ್ರೆ ಅದಾಗ ಅದಾಗೆ ಬರ್ತಿತ್ತು. ನೆಕ್ಸ್ಟಿಂದ ಆ ಥರ ಮಾಡಿದೆ ಗೊತ್ತಾಯಿತು. ಫಸ್ಟ್ ಟೈಮಲ್ಲೇ ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ತೆಕ್ಕೊ ತಗೊಳ್ಬೇಕು ಅಂತ ಹೇಳಿ ಆ ಥರ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ರೊಟ್ಟಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಬೇಗನೂ ಆಗೋಗ್ಬಿಡುತ್ತೆ. ಬೇಯಿಸೋದು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದೊಂದು ಬಿಟ್ಟರೆ ಬೇಗ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಈ ಥರ ಮಸಾಲೆ ರೊಟ್ಟಿನ ನೀವು ಕೂಡ ಮಾಡ್ಕೊಳ್ಳಿ. ಇದನ್ನು ರಾಗಿ ಹಿಟ್ಟು ಅಲ್ದಲೇ ನೀವು ಯಾವುದು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಜೋಳದ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಮೆಕ್ಕೆಜೋಳದ ಹಿಟ್ಟು ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಯಾವುದಾದ್ರೂ ಆಯಿತು, ಈ ಥರ ಮಾಡಿಕೊಂಡ್ರೆ ಆಯಿತು. ಮತ್ತು ಇವಾಗ ಆ ರೊಟ್ಟಿ ಬೇಯೋದ್ರೊಳಗಡೆ ಇನ್ನೊಂದು ರೊಟ್ಟಿನೂ ಕೂಡ ನಾನು ತಟ್ಕೊಂಡು ತಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಒಂದು ತವಾಗೆ ಒಂದು ರೊಟ್ಟಿ ಬೆಂದಾದಮೇಲೆ ಮತ್ತೆ ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ. ಒಂದು ಎರಡು ಮೂರು ರೊಟ್ಟಿನ ಏನು ಬೇಯಿಸಿ ತಕ್ಕೊಳ್ತಿರಲ್ವ, ಅದಾದಮೇಲೆ ಸ್ಪ್ರೆಡ್ ಮಾಡಿದ್ರೆ ಸಾಕು. ನಾನು ಫಸ್ಟಿಗೆ ತವಾ ಸ್ವಲ್ಪ ಅಂಟ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಆ ಥರ ಮಾಡಿದ್ದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿಬಿಟ್ಟು. ಬೇಗನೆ ಆಗೋಗ್ಬಿಡುತ್ತೆ ದೋಸೆ ಥರ ಇದು, ಸಖತ್ತಾಗಿರುತ್ತೆ. ಏನು ಲಟ್ಸೋ ಅವಶ್ಯಕತೆ ಇಲ್ಲ, ಒಬ್ಬಿಟ್ಟಿನ ಥರ ತಟ್ಟಿ ತಟ್ಟಿ ತಗೊಳ್ಬೋದು. ನಾನಿದು ನಾನು ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಎರಡು ರಾಗಿ ಮಸಾಲೆ ರಾಗಿ ರೊಟ್ಟಿನ ತಗೊಂಡು ಮತ್ತು ಸ್ಲೈ ಸೈಡಿಗೆ ಸೌತೆಕಾಯಿನ ತೊಗೊಂಡಿದ್ದೀನಿ ಸಲಾಡ್ ಅಂತ ಹೇಳಿಬಿಟ್ಟು. ಆ ಸೌತೆಕಾಯಿನ ತಿಂದಾಗಿದ್ದಾದಮೇಲೆ ನಾನು ರೊಟ್ಟಿನ ತಿಂದ್ಕೊಂಡಿದ್ದು. ನಮ್ಮ ಮನೆಯವ್ರಿಗೆಲ್ಲ ಇದೇ ರೊಟ್ಟಿಗೆ ನಾನು ಬೆಣ್ಣೆನ ಹಾಕ್ಕೊಟ್ಟೆ. ಬೆನ್ ಬೆಣ್ಣೆನೂ ತುಂಬ ತುಂಬಾ ಕಾಂಬಿನೇಷನ್ ಚೆನ್ನಾಗಿತ್ತು. ಇದಕ್ಕೆ ಒಂದು ಟೊಮೊಟೊಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಆದರೆ ಪವರ್ ಬ ಇರಲಿಲ್ಲ, ಹಂಗಾಗಿ ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟು ಬೆಣ್ಣೆಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಹಾಗೆ ಸಂಜೆಗೆ ಅಂತ ಹೇಳಿಬಿಟ್ಟು ಸಲಾಡ್ ಮಾಡ್ಕೊಳ್ಳೋಣ, ಮಿಕ್ಸಲ್ಲಿ ಬೆರಕೆ ಕಾಳು ಹಾಕ್ಬಿಟ್ಟು ಸಲಾಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಇದಕ್ಕೆ ಬಟಾಣಿ, ಕಾಬೂಲ್ ಕಡಲೆಕಾಳು, ತಡ್ನಿಕಾಳು, ಕಡಲೆಕಾಳು, ರಾಜ್ಮಾ ಮತ್ತು ಕಡಲೆ ಬೀಜ ಇಷ್ಟನ್ನು ಹಾಕಿ ನೆನೆ ಹಾಕಿದ್ದೆ. ಇದನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂತ ಹೇಳಿದ್ರೆ ನಾಳೆಗೆ ಪಲ್ಯಕ್ಕೂ ಮಾಡೋಣ ಮತ್ತು ಸಂಜೆ ಸಲಾಡ್ನು ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಆ ಪ್ಲ್ಯಾನಿಗೆ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ಅದರಲ್ಲಿ ಅರ್ಧ ಮಾತ್ರ ನಾನು ಇಲ್ಲಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಕಾಳನ್ನ ಮತ್ತೆ ಹಾಗೆ ಬೇರೆ ನೀರನ್ನ ಹಾಕಿಬಿಟ್ಟು ಎತ್ತಿಟ್ಟಿದ್ದೀನಿ. ಇದಕ್ಕೆ ನಾಳೆ ಪಲ್ಯನ ಮಾಡ್ಕೊಳ್ತೀನಿ. ಅದಕ್ಕೆ ತರಕಾರಿನೆಲ್ಲ ಹೆಚ್ಚಿಬಿಟ್ಟು ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ನಮಗೆ ಕಾಳುಗಳನ್ನ ತೊಗೊಳೋದ್ರಿಂದನೇ ನಮಗೆ ಪ್ರೋಟೀನ್ ಎಲ್ಲ ಸಿಗೋದು. ಸೊ ಹಾಗಾಗಿ ಅದನ್ನು ಆಫ್ ಹಂಗೆ ಎತ್ತಿಟ್ಕೊಂಡೆ. ಈಗ ಕುಕ್ಕರ್ಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀರನ್ನ ಹಾಕಿಬಿಟ್ಟು ಎರಡು ವಿಷಲ್ ಹಾಕಿಸ್ಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಈಗ ಅದಕ್ಕೇ ಒಂದೇ ಒಂದು ಗೆಡ್ಡೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದೇ ಒಂದು ಮೀಡಿಯಮ್ ಸೈಜಿಂದು ಟೊಮೊಟೊ, ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ನೋಡಿ ಹಾಕ್ಕೊಳ್ಬೇಕು, ಏಕೆ ಅಂತ ಹೇಳಿದ್ರೆ ಫಸ್ಟೇ ಕಾಳು ಬೇಯೋದಕ್ಕೆ ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಆ್ಯಡಪ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಜೀರಿಗೆ ಪೌಡರ್ ಹಾಕ್ಕೊಂಡಿದ್ದೀನಿ, ಹಾಗೆ ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಅಷ್ಟೇ. ಮತ್ತು ಇದಕ್ಕೆ ನೀವು ಪೆಪ್ಪರ್ ಪೌಡರ್ ಕೂಡ ಸೇರಿಸ್ಕೊಳ್ಬೋದು. ಪೆಪ್ಪರ್ ಪೌಡರ್ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಅದನ್ನು ಆ್ಯಡಪ್ ಮಾಡೋದಕ್ಕೆ ಹೋಗಲಿಲ್ಲ, ಇಷ್ಟೇ ಸಾಕು ಅಂತ ಹೇಳಿಬಿಟ್ಟು. ಸೊ ಇದನ್ನು ಮಿಕ್ಸ್ ಮಾಡಿದ್ದಾದಮೇಲೆ ಇದನ್ನು ಎರಡು ಬೌಲ್ಗೆ ಸರ್ವ್ ಮಾಡ್ಕೊಳ್ತೀನಿ. ಒಂದು ನಮ್ಮ ಮನೆಯವ್ರಿಗೆ, ಇನ್ನೊಂದು ನನಗೆ. ನಮ್ಮ ಮನೆಯವರು ಮತ್ತು ನಮ್ಮ ಪಾಪು ಚಿನ್ನಿಮನು ಕಾಳು ತಿಂತಾಳೆ, ಕಾಳು ಅಂದರೆ ತುಂಬಾ ಇಷ್ಟ, ಅವಳು ತಿನ್ಕೊಳ್ತಾಳೆ ಅಂತ ಹೇಳಿಬಿಟ್ಟು ಅವಳಿಗೂ ಹಾಕಿದ್ದೆ. ಅವರಿಬ್ಬರು ಒಂದು ಬೌಲಲ್ಲಿ ತಿನ್ಕೊಂಡ್ರು, ಇನ್ನೊಂದು ಬೌಲಲ್ಲಿ ನಾನು ತಿನ್ಕೊಂಡೆ. ನಾನು ತಿನ್ನೋ ಬೌಲಿಗೆ ಮಾತ್ರ ನಾನು ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡೆ. ಅವರು ಹುಳಿ ತಿನ್ನೋದಕ್ಕೆ ಇಷ್ಟಪಡಲ್ಲಲ್ಲ, ಹಂಗಾಗಿ ಅವ್ರಿಗೆ ಹಾಕಲಿಲ್ಲ. ನನಗೆ ಮಾತ್ರನ ನಿಂಬೆ ರಸನ ಹಾಕ್ಕೊಂಡು ತಿನ್ಕೊಂಡೆ. ತುಂಬಾ ಚೆನ್ನಾಗಿತ್ತು, ಫುಲ್ಫಿಲ್ ಅಂತ ಅನಿಸುತ್ತೆ. ಸಂಜೆ ಟೈಮಲ್ಲಿ ನಾನು ಯಾವ ಥರ ಫುಡ್ನ ತಗೊಳ್ತೀನಿ ಅಂತ ಹೇಳ್ಬಿಟ್ಟು ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಸಾಲಿಡ್ ಥರ ನಾನು ಯಾವುದನ್ನು ತೊಗೊಳ್ತಿಲ್ಲ, ಈ ಥರ ಲೈಟ್ ವೆಯ್ಟಾಗಿರೋ ಅಂಥದ್ದೇ ನಾನು ಫುಡ್ನ ಏನು ಹಾಸ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು. ತಿಂದಿದ್ದಾದಮೇಲೆ ಎಲ್ಲ ಕೆಲಸ ಮುಗ್ದಿದ್ದಾದಮೇಲೆ ನಾನು ಕೂಡ ಆ್ಯಸ್ ಯೂಶ್ವಲ್ ಮತ್ತೆ ಹಾಫ್ ಆ್ಯನ್ ಅವರ್ ವಾಕ್ನ ಮಾಡಿಕೊಂಡು ಇವತ್ತಿನ ದಿನಚರಿನ ಕಂಪ್ಲೀಟ್ ಮಾಡಿಕೊಂಡೆ. ಡಯಟ್ ತುಂಬ ಚೆನ್ನಾಗಿ ಹೋಗ್ತಿದೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ದೇ ಲೈಕ್ ಮಾಡ್ದೇ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ದಿನದ ಡಯಟ್ ಪ್ಲ್ಯಾನಿಗೆ ವೇಟ್ ಮಾಡ್ತಾಯಿರಿ. ಆದಷ್ಟು ಬೇಗನೆ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನನಗೆ ಮಾರ್ನಿಂಗ್ ಟ್ವೆಲ್ವ್ ಓ ಕ್ಲಾಕಲ್ಲಿ, ಸಂಜೆ ಏನು ತ್ರೀ ಓ ಕ್ಲಾಕಲ್ಲಿ ಮಾತ್ರ ನನಗೆ ಟೈಮ್ ಸಿಗೋದು. ಆ ಟೈಮಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you, thanks for watching, take care, bye.